ಗುಂಪಲ್ ಬರ್ತೀವಿ, ಮಚ್ಚು ಲಾಂಗು ಹಿಡ್ಕೊಂಡು ಏನ್ ದಾಂಧಲೆ ಮಾಡಿದ್ರು ನಡೆದು ಹೋಗತ್ತೆ? ಖಂಡಿತ ಇಲ್ಲ, ಖಂಡಿತ ಇಲ್ಲ. ನಾಗಮಂಗಲದಲ್ಲಿ ನಡೆದಿರುವಂತಹ ಕಿಡಿಗೇಡಿಗಳ ಅಟ್ಟಹಾಸದ ದೃಶ್ಯ ಸಿಸಿಟಿವಿಯಲ್ಲಿ ಬಟ ಬಯಲಾಗಿದೆ. ಹೆಂಗ್ ಹೆಂಗ್ ಒಬ್ಬೊಬ್ರು ಕಲ್ ತುರಿದ್ದಾರೆ, ಒಬ್ಬೊಬ್ರು ಹೆಂಗ್ ಬೆಂಕಿ ಹಚ್ಚಿದ್ದಾರೆ, ಅಂಗಡಿಗಳನ್ನ ಹೆಂಗೆ ಸುಟ್ಟು ಧ್ವಂಸಗೊಳಿಸಿದ್ರು, ಎಲ್ಲ ರೆಕಾರ್ಡ್ ಆಗಿದೆ. Republic Kannada ದಲ್ಲಿ ದುರುಳರ ಎಕ್ಸ್ಕ್ಲೂಸಿವ್ ದೃಶ್ಯಗಳು, ಅದರ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
ಮಂಡ್ಯದ ನಾಗಮಂಗಲದಲ್ಲಿ ಗಣಪತಿ ವಿಸರ್ಜನೆಯ ವೇಳೆ ಕಲ್ಲು ತೂರಾಟ, ಪೆಟ್ರೋಲ್ ಬಾಂಬ್, ದೊಣ್ಣೆ, ಲಾಂಗು, ಮಚ್ಚು ಬೀಸಿದ್ದಾರೆ. ಅಲ್ಲದೆ ಕಿಡಿಗೇಡಿಗಳು ಪೇಂಟ್ ಅಂಗಡಿ, ಬೈಕ್ ಶೋರೂಮ್, ಬಟ್ಟೆ ಅಂಗಡಿ ಸೇರಿದಂತೆ ಹಲವು ಅಂಗಡಿ ಮಳಿಗೆಗಳಿಗೆ ಬೆಂಕಿ ಹಚ್ಚಿ ಅಟ್ಟಹಾಸವನ್ನ ಮೆರೆದಿದ್ದಾರೆ. ಘಟನೆಯ ಸಿಸಿಟಿವಿ ದೃಶ್ಯವನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಸಿಸಿಟಿವಿ ದೃಶ್ಯ 1, ಕಿಡಿಗೇಡಿಗಳಿಂದ ಕಲ್ಲು ತೂರಾಟ. ಸಿಸಿಟಿವಿ ದೃಶ್ಯ 2, ಪುಂಡರಿಂದ ಶೋರೂಮ್ ಧ್ವಂಸ. ಸಿಸಿಟಿವಿ ದೃಶ್ಯ 3, ಧಗಧಗನೆ ಹೊತ್ತಿ ಉರಿದ ಅಂಗಡಿಗಳು. ಸಿಸಿಟಿವಿ ದೃಶ್ಯ 4, ಅಂಗಡಿಗಳ ಬಾಗಿಲು ಮುರಿದ ಕಿರಾತಕರು. ಸಿಸಿಟಿವಿ ದೃಶ್ಯ 5, ನಡು ರಸ್ತೆಯಲ್ಲಿ ಪೈಪ್.
ಗುಂಪಲ್ ಬರ್ತೀವಿ, ಮಚ್ಚು ಲಾಂಗು ಹಿಡ್ಕೊಂಡು ಏನ್ ದಾಂಧಲೆ ಮಾಡಿದ್ರು ನಡೆದು ಹೋಗತ್ತೆ? ಖಂಡಿತ ಇಲ್ಲ, ಖಂಡಿತ ಇಲ್ಲ. ನಾಗಮಂಗಲದಲ್ಲಿ ನಡೆದಿರುವಂತಹ ಕಿಡಿಗೇಡಿಗಳ ಅಟ್ಟಹಾಸದ ದೃಶ್ಯ ಸಿಸಿಟಿವಿಯಲ್ಲಿ ಬಟ ಬಯಲಾಗಿದೆ. ಹೆಂಗ್ ಹೆಂಗ್ ಒಬ್ಬೊಬ್ರು ಕಲ್ ತುರಿದ್ದಾರೆ, ಒಬ್ಬೊಬ್ರು ಹೆಂಗ್ ಬೆಂಕಿ ಹಚ್ಚಿದ್ದಾರೆ, ಅಂಗಡಿಗಳನ್ನ ಹೆಂಗೆ ಸುಟ್ಟು ಧ್ವಂಸಗೊಳಿಸಿದ್ರು, ಎಲ್ಲ ರೆಕಾರ್ಡ್ ಆಗಿದೆ. Republic Kannada ದಲ್ಲಿ ದುರುಳರ ಎಕ್ಸ್ಕ್ಲೂಸಿವ್ ದೃಶ್ಯಗಳು, ಅದರ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
ಮಂಡ್ಯದ ನಾಗಮಂಗಲದಲ್ಲಿ ಗಣಪತಿ ವಿಸರ್ಜನೆಯ ವೇಳೆ ಕಲ್ಲು ತೂರಾಟ, ಪೆಟ್ರೋಲ್ ಬಾಂಬ್, ದೊಣ್ಣೆ, ಲಾಂಗು, ಮಚ್ಚು ಬೀಸಿದ್ದಾರೆ. ಅಲ್ಲದೆ ಕಿಡಿಗೇಡಿಗಳು ಪೇಂಟ್ ಅಂಗಡಿ, ಬೈಕ್ ಶೋರೂಮ್, ಬಟ್ಟೆ ಅಂಗಡಿ ಸೇರಿದಂತೆ ಹಲವು ಅಂಗಡಿ ಮಳಿಗೆಗಳಿಗೆ ಬೆಂಕಿ ಹಚ್ಚಿ ಅಟ್ಟಹಾಸವನ್ನ ಮೆರೆದಿದ್ದಾರೆ. ಘಟನೆಯ ಸಿಸಿಟಿವಿ ದೃಶ್ಯವನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಸಿಸಿಟಿವಿ ದೃಶ್ಯ 1, ಕಿಡಿಗೇಡಿಗಳಿಂದ ಕಲ್ಲು ತೂರಾಟ. ಸಿಸಿಟಿವಿ ದೃಶ್ಯ 2, ಪುಂಡರಿಂದ ಶೋರೂಮ್ ಧ್ವಂಸ. ಸಿಸಿಟಿವಿ ದೃಶ್ಯ 3, ಧಗಧಗನೆ ಹೊತ್ತಿ ಉರಿದ ಅಂಗಡಿಗಳು. ಸಿಸಿಟಿವಿ ದೃಶ್ಯ 4, ಅಂಗಡಿಗಳ ಬಾಗಿಲು ಮುರಿದ ಕಿರಾತಕರು. ಸಿಸಿಟಿವಿ ದೃಶ್ಯ 5, ನಡು ರಸ್ತೆಯಲ್ಲಿ ಪೈಪ್.
ಗುಂಪಲ್ ಬರ್ತೀವಿ, ಮಚ್ಚು ಲಾಂಗು ಹಿಡ್ಕೊಂಡು ಏನ್ ದಾಂಧಲೆ ಮಾಡಿದ್ರು ನಡೆದು ಹೋಗತ್ತೆ? ಖಂಡಿತ ಇಲ್ಲ, ಖಂಡಿತ ಇಲ್ಲ. ನಾಗಮಂಗಲದಲ್ಲಿ ನಡೆದಿರುವಂತಹ ಕಿಡಿಗೇಡಿಗಳ ಅಟ್ಟಹಾಸದ ದೃಶ್ಯ ಸಿಸಿಟಿವಿಯಲ್ಲಿ ಬಟ ಬಯಲಾಗಿದೆ. ಹೆಂಗ್ ಹೆಂಗ್ ಒಬ್ಬೊಬ್ರು ಕಲ್ ತುರಿದ್ದಾರೆ, ಒಬ್ಬೊಬ್ರು ಹೆಂಗ್ ಬೆಂಕಿ ಹಚ್ಚಿದ್ದಾರೆ, ಅಂಗಡಿಗಳನ್ನ ಹೆಂಗೆ ಸುಟ್ಟು ಧ್ವಂಸಗೊಳಿಸಿದ್ರು, ಎಲ್ಲ ರೆಕಾರ್ಡ್ ಆಗಿದೆ. Republic Kannada ದಲ್ಲಿ ದುರುಳರ ಎಕ್ಸ್ಕ್ಲೂಸಿವ್ ದೃಶ್ಯಗಳು, ಅದರ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
ಮಂಡ್ಯದ ನಾಗಮಂಗಲದಲ್ಲಿ ಗಣಪತಿ ವಿಸರ್ಜನೆಯ ವೇಳೆ ಕಲ್ಲು ತೂರಾಟ, ಪೆಟ್ರೋಲ್ ಬಾಂಬ್, ದೊಣ್ಣೆ, ಲಾಂಗು, ಮಚ್ಚು ಬೀಸಿದ್ದಾರೆ. ಅಲ್ಲದೆ ಕಿಡಿಗೇಡಿಗಳು ಪೇಂಟ್ ಅಂಗಡಿ, ಬೈಕ್ ಶೋರೂಮ್, ಬಟ್ಟೆ ಅಂಗಡಿ ಸೇರಿದಂತೆ ಹಲವು ಅಂಗಡಿ ಮಳಿಗೆಗಳಿಗೆ ಬೆಂಕಿ ಹಚ್ಚಿ ಅಟ್ಟಹಾಸವನ್ನ ಮೆರೆದಿದ್ದಾರೆ. ಘಟನೆಯ ಸಿಸಿಟಿವಿ ದೃಶ್ಯವನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ.
ಸಿಸಿಟಿವಿ ದೃಶ್ಯ 1, ಕಿಡಿಗೇಡಿಗಳಿಂದ ಕಲ್ಲು ತೂರಾಟ. ಸಿಸಿಟಿವಿ ದೃಶ್ಯ 2, ಪುಂಡರಿಂದ ಶೋರೂಮ್ ಧ್ವಂಸ. ಸಿಸಿಟಿವಿ ದೃಶ್ಯ 3, ಧಗಧಗನೆ ಹೊತ್ತಿ ಉರಿದ ಅಂಗಡಿಗಳು. ಸಿಸಿಟಿವಿ ದೃಶ್ಯ 4, ಅಂಗಡಿಗಳ ಬಾಗಿಲು ಮುರಿದ ಕಿರಾತಕರು. ಸಿಸಿಟಿವಿ ದೃಶ್ಯ 5, ನಡು ರಸ್ತೆಯಲ್ಲಿ ಪೈಪ್.